ಇವತ್ತು ಇವತ್ತು ಎಲ್ಲ ಕಡೆ ನಮ್ಮ ಇಡೀ ಕ್ಷೇತ್ರ ವ್ಯಾಪಿ ನಾನು ಪ್ರವಾಸ ಮಾಡ್ತಾ ಇದ್ದೇನೆ.
ಲೋ ಕ್ಲೋಸ್ ಮಾಡಿ, ಕ್ಲೋಸ್ ಮಾಡಿ,
ನಮ್ಮೆಲ್ಲ ಮುಖಂಡರುಗಳು, ಕಾರ್ಯಕರ್ತರ ಬಂಧುಗಳು, ಜನಸಾಮಾನ್ಯರು ವಿಶೇಷವಾಗಿ ಬಿಜೆಪಿ ಪಕ್ಷವನ್ನ ಗೆಲ್ಲಿಸಬೇಕು, ಮಾನ್ಯ ನರೇಂದ್ರ ಮೋದಿ ಅವರನ್ನ ಮೂರನೇ ಅವಧಿಗೆ ಪ್ರಧಾನಮಂತ್ರಿಗಳು ಮಾಡಬೇಕು.
ಟೈಟ್ ಮಾಡಿ, ನಾನು
ಅವರೇ ಸ್ವಯಂ ಪ್ರೇರಣೆಯಿಂದ ನೀವು ಹೆಚ್ಚು ಶ್ರಮ ಪಡಬೇಡಿ, ನಾವು ಹಾಕದೆ ಮೋದಿ ಅವರಿಗೆ, ನಾವು ಹಾಕದೆ ಬಿಜೆಪಿ ಅವರಿಗೆ, ನೀವು ಒಳ್ಳೆ ಕೆಲಸ ಮಾಡಿದ್ರಿ ಮಂತ್ರಿಗಳಾಗಿ, ನಿಮಗೆ ನಾವು ಮತ ಕೊಡ್ತೀವಿ. ಈ ರೀತಿಯ ಒಂದು ಎಲ್ಲಾ ಕಡೆ ಒಂದೇ ರೀತಿಯ ಒಂದು ಸರ್ವಾನುಮತದ ಒಂದು ತೀರ್ಮಾನ ಈ ಕ್ಷೇತ್ರದಲ್ಲಿ ಆಗಿದೆ. ಹಾಗಾಗಿ ಇವತ್ತು ದೇವನಹಳ್ಳಿಯಲ್ಲಿ ಕೂಡ ನಿನ್ನೆ ದೊಡ್ಡಬಳ್ಳಾಪುರ ಕ್ಷೇತ್ರದಲ್ಲಿ ಒಂದು ಒಳ್ಳೆಯ ಸಭೆಯನ್ನ ನಾವು ಮಾಡಿದ್ದೇವೆ. ಅದೇ ರೀತಿ ಇಲ್ಲಿ ಕೂಡ ಪೂರ್ವಭಾವಿ ಸಭೆಯನ್ನ ನಮ್ಮ ಮಾಜಿ ಶಾಸಕರುಗಳು, ನಮ್ಮೆಲ್ಲ ಪಕ್ಷದ ಮುಖಂಡರುಗಳ ಒಂದು ನಾಯಕತ್ವದಲ್ಲಿ ಆಯೋಜನೆ ಮಾಡಿದ್ರು. ಬೂತ್ ಮಟ್ಟದ ಎಲ್ಲ ಮುಖಂಡರುಗಳ ಜೊತೆ ಆ ಒಂದು ಸಭೆ ಕೂಡ ಇವತ್ತು ಅರ್ಥಪೂರ್ಣವಾಗಿ ಆಗಿದೆ. ಮುಂದೆ ಯಾವ ರೀತಿ ಸಾರ್ವಜನಿಕವಾದಂತಹ ತಾಲೂಕು ಮಟ್ಟದ ಒಂದು ಪ್ರಚಾರದ ಚುನಾವಣಾ ಪ್ರಚಾರದ ಸಭೆಯನ್ನ ಜೆಡಿಎಸ್ ಮತ್ತು ಬಿಜೆಪಿಯ ಸಮನ್ವಯತೆಯ ಸಭೆಯನ್ನ ಮಾಡುವಂಥದ್ದು ಮತ್ತು ಅದರ ಮೂಲಕ ಸಾರ್ವಜನಿಕ ಸಭೆಯನ್ನ ಮಾಡಿ ಯಾವ ರೀತಿ ಜಿಲ್ಲಾ ಪಂಚಾಯಿತಿ ಹಂತದಲ್ಲಿ ಹೋಗಿ ಪ್ರಚಾರ ಸಭೆಗಳನ್ನ ಹಮ್ಮಿಕೋಬೇಕು ಅಂತೇಳಿ ಇವತ್ತು ನಾವೆಲ್ಲ ಕೂಡ ಚರ್ಚೆ ಮಾಡಿದ್ದೇವೆ. ಬಹಳ ಪಾಸಿಟಿವ್ ಆಗಿದೆ ಎಲ್ಲ ಕೂಡ. ನನಗೆ ನಿರೀಕ್ಷೆ ಇದೆ, ಹಿಂದೆಂದಿಗಿಂತಲೂ ಕೂಡ ಈ ಬಾರಿಯ ಒಂದು ಫಲಿತಾಂಶ ಬಹಳ ದೊಡ್ಡ ಅಂತರದಲ್ಲಿ ಇವತ್ತು ಬಿಜೆಪಿ ಇವತ್ತು ಈ ಕ್ಷೇತ್ರದಲ್ಲಿ ಕೂಡ ಗೆಲುವನ್ನ ಸಾಧಿಸುತ್ತೆ ಅಂತೇಳಿ ನಾನು ಭಾವಿಸ್ತೇನೆ.